ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ನಾನಂತೂ ಟ್ಯಾಕ್ಟ್ರಿ ಒಂದು ಹೆಜ್ಜೆ ಮುಂದ್ಕೆ ಹೋಯೈತೆ ಅಂದ್ರೆ ಬಿಡಲ್ಲ ನೋಡು, ಹೇಳಿರ್ತೀನಿ. ಓ, ಏನು ತಿಳ್ಕೊಬಿಟ್ಟು ನಾನು ಯಾತನ ತಾಂಡ್ ಮಕ್ಕೆ ಕ್ಯಾಸ್ಟ್ ಕಳಿಸ್ಬಿಡ್ತೀನಿ. ನೀನು ಇಂತಾಳೆ ಹೇಳು, ನೀನು ಒಳ್ಳೆಯಾಳಲ್ಲ. ಅದಕ್ಕೆ ಮತ್ತೆ ನಮ್ಮ ದಡಪ್ಪ ದಡಮ್ಮಯ್ಯ ಹೇಳೋದು, ನಿಮ್ಮ ಅಮ್ಮಯ್ಯ ಒಳ್ಳೆಯಾಳಲ್ಲ ಕಣಮ್ಮ ಅಂತ. ಹಾಂ, ಅವಾಗ ನಮ್ಮ ಅಪ್ಪಯ್ಯನ ನೋಡ್ಕೊಂಡಿದ್ರೆ ಇನ್ನೂ ಇರೋದಂತಿ ನೀನೇನೆ. ಹಾಂ, ನೋಡ್ಕೊಂಬಂಗೆ ಬಿಡು, ಸತ್ರು ಸಾಯ್ಲಿ ಅಂತೇಳಿ ನೀನೇನೆ ಸುಮ್ಮನಾಗಿರೋದು. ನಮ್ಮ ಅಪ್ಪಯ್ಯನ ನೋಡ್ಕೊಂಡಿದ್ರೆ ಚೆನ್ನಕ್ಕಿರನ್ ಕಣಮ್ಮ ನಿಮ್ಮ ಅಪ್ಪಯ್ಯ ಅಂತೇಳಿ ನಮ್ಮ ದಡಮ್ಮ ಹೇಳಿರೋದು ನಿಜ. ಹಾಂ, ನೀನು ಇಂಥ ಮನ್ಸಿರತ್ಯ ನೋಡು, ಮಗಳು ಅಂಬೋದು ಒಂದು ಈಟು ಇಲ್ಲ, ಹಂಗೆ ಮತ್ತೆ ಗಂಡ ಅಂಬೋದನು ಒಂದು ಈಟು ಪ್ರೀತಿ ಇಲ್ದಂಗೆ ನಮ್ಮ ಅಪ್ಪಯ್ಯನ ನೀನು ಸಾಯಂಗ್ ಮಾಡಿದ್ದು ನೀನೇ ಅಂತಿ. ನನಗೆ ಎಲ್ಲ ವಿಷಯ ಗೊತ್ತೈತಿ. ಹಾಂ, ಏನೋ ಗೊತ್ತಿಲ್ಲ ಅಂತ ನೀನು ಅಂದ್ಕೊಂಡಿರ್ಬೋದು. ನಡಿಯ ಹೋಗೋಣ, ಅದ್ಯಾವ ಒಳ್ಳೆ ಹೇಳಿದ್ಲು, ನಡಿ ಹೋಗೋಣ, ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ ನಾನು. ನಮ್ಮ ಅಯ್ಯಪ್ಪನ ಸೆನಕಿಲ್ದಂಗೆ ಮಾಡಿದಿ, ಸಾಯಂಗ್ ಮಾಡಿದ್ನ ಏನೋ ಅವ್ರ ಆಸ್ಪತ್ರೆಗೆ ತೋರಿಸ್ಬೇಕು, ದುಡ್ಡು ಮುಗಿತೈತಿ ಅಂತ ಸುಮ್ಮನಾದ್ರ. ಏಯ್, ನಾನು ಇಂಥವೇನಕ್ಕೆ ಮಾಡ್ತೀನಿ? ನಾನು ಇಂಥವು ಯಾವತ್ತೂ ಮಾಡ್ದಾಳಲ್ಲ ಕಣೆ. ಅವಳ ಮಾತ ಕೇಳ್ಕೊಂಡು ಇಂಥವೆಲ್ಲ ಪಿಟ್ಟಿಂಗ್ ಇಕ್ಕ್ಯಾರೇನಲ್ಲ ಒಡೆಯರ್ ನಿನಗೆ. ಓಹೋ ಹೋ, ಏಯ್, ನಿಮ್ಮ ದಡಪಯ್ಯ ಆಸ್ಪತ್ರೆ ತೋರಿಸ್ಬೇಕಾಗುತ್ತೆ ಅಂತ ದುಡ್ಡಿಲ್ಲ ಅಂತ ಹೇಳಿ ಸ್ಯಾನೆ ದುಡ್ಡು ಖರ್ಚಾಗುತ್ತೆ ಅಂತ ಅವ್ನು ಸುಮ್ಮನಾಗಿದ್ದು. ಆಸ್ಪತ್ರೆಗೆ ಕರ್ಕೊಂಡೋಗಿದ್ರೆ ನಿಮ್ಮ ಅಪ್ಪ ಗನ್ವಾಗುಳಿಯನ್ ಕಣೆ ಅವತ್ತು. ಹ್ಞೂ, ನನ್ನ ಗಂಡ ಗನ್ವಾಗುಳಿಯನು, ನನ್ನ ಗಂಡ ಸಾಯಕ್ ಕಾರಣನೇ ನಿಮ್ಮ ದಡಪ್ಪ, ನಿಮ್ಮ ದಡಮಯ್ಯ. ಆ ನನ್ನ ಮಂಡೆ ಇಲ್ಲದ್ ಹೇಳ್ಕೊಡಾಳು, ಏ ಬೇಡ ಸುಮ್ಕಿರಪ್ಪ, ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಸ್ಯಾನೆ ದುಡ್ಡಾಗುತ್ತೆ, ಏನು ಬೇಡ ಅಂತ ಹೇಳಾಳು. ಹ್ಞೂ, ಎಲ್ಲ ಅವ್ರದ್ದು ಯಜಮಾನಿಕೆ, ನಮ್ದೇನು ಇರಲಿಲ್ಲ ಅವಾಗ. ಅವಳದೇ ಎಲ್ಲ ನಡೀತಿದ್ದು, ಅದಕ್ಕೆ ಅವಳೇ ಬೇಡ ಅಂದಿದ್ದ ಅವಾಗ. ಅವಾಗ ಕರ್ಕೊಂಡೋಗಿದ್ರು ಗನ್ವಾಗಿರನ್ ಕಣಮ್ಮ ನಮ್ಮ ಅಯ್ಯಪ್ಪ. ಅವರಿಂದ ಆಗಿರೋದನ್ನ ನನ್ನ ಮೇಲೆ ಹೇಳ್ತಾರೆ, ನನ್ನ ಮೇಲೆ.
ಹಂಗೆಲ್ಲ ಮಾಡಂಗಿದ್ರೆ ನಮ್ಮ ಅಪ್ಪ ನಮ್ಮಮ್ಮಯ್ಯ ನಿನ್ನ ಮಗಳದು ಬಾಣಂತನ ಮದುವೆ ಏನು ಮಾಡ್ತಾನೆ ಇರಲಿಲ್ಲ. ಇವತ್ತು ಅವನಿಗೂ ಮದುವೆ ಮಾಡಾರು. ನೀನು ಸುಮ್ಮ ಸುಮ್ಮನೆ ನಮ್ಮ ಅಪ್ಪ ನಮ್ಮ ಅಮ್ಮನ ಬಗ್ಗೆ ಇಲ್ಲದೆಲ್ಲ ನುಡಿಬೇಡ. ನಮ್ಮ ಅಪ್ಪನ ಬಗ್ಗೆ ಹಿಂಗೆಲ್ಲ ಮಾತಾಡಬೇಡ ನೀನು. ನಮ್ಮ ಅಪ್ಪಯ್ಯ ಎಂಥ ಒಳ್ಳೆ ಮನುಷ್ಯ ನನಗೆ ಕೇಳ್ಕೆಂಬ.
ನಿಮ್ಮ ಅಪ್ಪಯ್ಯ ಅಂತ ನಂಬದ್ ನಾನು ಮೊದ್ಲಿಂದ ನೋಡೈನಿ, ಇನ್ನೇನು ಕೇವಲಕ್ಕೇನು ಹೋಗಾನ? ಹ್ಞೂ, ಕೇವಲಕ್ ಬೇರೆ ಹೋಗ್ತಾರಂತಿ. ಹ್ಞೂ, ಹೋಗ ನೀನ, ನಾನೆಲ್ಲ ನಿಮ್ಮ ಅಪ್ಪಯ್ಯ ನಡೆ ಬರೋಣ ನೋಡು, ಬರ್ದಿಕ್ತೀನಿ. ನಿಂತಾನೆ ಹಿಂಗೆ ಮಾಡ್ಯವನಿ ಅಂತೇಳಿ ಎಲ್ಲ ಗೊತ್ತೈತಿ. ಓ, ಮಾತಾಡ್ತೀಯ ಮಾತು ಎಲ್ಲ ನೋಡಿ ಕೊಟ್ಟು ಇನ್ನೇನು ಕೇವಲಕ್ ಬೇರೆ ಹೋಗ್ತಾರಂತೆ ಕೇವಲಕ್ಕಿ.
ಅಲ್ಲ, ನೋಡಿ ಮಾತಾಡದ. ಅಲ್ಲ, ನಮ್ಮ ಅಮ್ಮಯ್ಯನ ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ದೊಡ್ಡಮ್ಮನ ಮಾತು ಕೇಳ್ಕೊಂಡು ನೀನು ಇನ್ನಂತೇಳಿ ಬಿಡ್ತೀವಿ? ಬಿಡಲ್ಲ. ಅದೇನಾಗುತ್ತಾ ಆಗಲಿ, ಹೋಗು. ಹ್ಞೂ, ಹೋಗಿ ಅದೇನು ಬಾಗಕ್ಕೆ ಹಾಕಿ ಆಮೇಲೆ ತಕ. ನಮ್ಮ ಅಮ್ಮಯ್ಯ ಮಾಡಲ್ಲ, ಮಾಡಕ್ಕೆ ಬಿಡಲ್ಲ ಅಂತ ಹೇಳ್ತೈತಿ. ಹೋಗು. ಕಂಡರಿಗೆ ಕೊಟ್ಟರು ನಿನಗೆ ಕೊಡಲ್ಲ, ನಿನಗೆ ಮಾತ್ರ ಕೊಡಲ್ಲ.
ನೋಡಿ, ಎಲ್ಲ ಹೇಳಿರೋದು ನಮ್ಮ ಅತ್ತೆನ ಅವಳೇ ಎಲ್ಲ ಇಲ್ಲದೆಲ್ಲ ಪಿಟಿಂಗ್ ಇಕ್ಕದಳು, ಒಳ್ಳೆಯಾಳಲ್ಲ. ಹ್ಞೂ, ಅವ್ರು ಮಾಡಿರೋದನ್ನ ನೋಡಿ ಕೆಂಚ ಕೈ ಮೇಲೆ ಹೇಳಿರೋದ. ಅಬ್ಬ ಅಬ್ಬ, ಇನ್ನೆಂಥವ್ರು ನೆಂಥವ್ರು ಇರಬೇಕು. ಹ್ಞೂ, ಅಲ್ಲ ನೋಡಿ, ಅವ್ರು ಮಾಡಿರೋಂಥ ಬದುಕ ದುಡ್ಡು ಖರ್ಚಾಗುತ್ತೆ, ಆಸ್ಪತ್ರೆಗೆ ತೋರಿಸಿರಿ ಅಂತ. ನಾನು ಅವಾಗ ಮದುವೆ ಆಗ ಹೊಸದ್ನಾಗೆ ಆ ಮಾಮ ಗನ್ವಾ ಸೆನಕ್ಕಾಗೋದು. ಅವಳು ಇಲ್ಲದ ಹೇಳ್ಕೊಡಾಳ ನಮ್ಮ ಅತ್ತೆ ಒಳಗೆ. ಹಾಂ, ಏನಂತ ಹೇಳಾಳು, ಏ ಬೇಡ ಸುಮ್ಕಿರು ಅಂತ. ಆ ಮಾಮ್ಗೆ ಆತನ ಅಪೆಂಡಿಕ್ಸ್ ಆಪ್ರೇಷನ್ ಮಾಡಿಸಿದ್ರೆ ಸೆನಕ್ಕಾಗೋದು, ಆಪ್ರೇಷನ್ ಮಾಡಿಸ್ಬೇಕು ಅಂದ, ಒಂದು ವಾರ 15 ದಿನ ಅಡ್ಮಿಟ್ ಆಗಬೇಕು ಆಸ್ಪತ್ರೆಗೆ ಅಂತ ಹೇಳಿದ್ರು. ಹ್ಞೂ, ಹೇಳಿರೆ ಏನಂತಂದ್ಲು ನಮ್ಮ ಅತ್ತೆ. ಆಗ ಅವಳು ಏನಂದ್ಲು, ಬೇಡ, ಆಪರೇಷನ್ ಮಾಡ್ಸೋದು ಬೇಡ, ಯಾತು ಬೇಡ, ವಯಸ್ಸೈತೆ, ವಯಸ್ಸಾಗ್ತಾ ಬಂತು, ಇನ್ನೇನು ಏನು ಬೇಡ, ಏನಿಬ್ರು ಮಕ್ಕಳಾಗ್ಯಾವೆ ಅಂತ ಹೇಳಿದ್ಲು. ಅದನ್ನೇ ಮಾತು ತಿಳ್ಕೊಂಡು ಅವ್ನು ತೋರಿಸ್ಲಿಲ್ಲ, ದುಡ್ಡು ಖರ್ಚಾಗುತ್ತೆ ಅಂತ ನಮ್ಮ ಮಾಮ ಗುಸು ಗುಸು ಪಿಸಿ ಪಿಸಿ ಗಂಡ ಹೆಂಡತಿ ಮಾತಾಡ್ತಿರೋದನ್ನ ನಾನೇ ಕಿವಿಯಾರ ಕೇಳಿಸ್ಕೊಂಡಿನಿ. ಅದು ಗೊತ್ತಿಲ್ಲ ಇವಳಿಗೆ. ಇಲ್ಲದ್ ಮಾತಾಡ್ತಾಳ ಅವಳು. ಹೇಳಿದ್ಲ ಅಂತಿ, ನಿಮ್ಮ ಅಮ್ಮಯ್ಯ ಸರಿಯಾಗಿ ನೋಡ್ಕೊಂಬ್ಲಿಲ್ಲ, ಅದಕ್ಕೆ ನಿಮ್ಮ ಅಪ್ಪ ಸತ್ತಿದ್ದು ಅಂತ ಹೇಳಿಳೆ ಅಂತಿ. ಬಾರೆ ಹೋಗೋಣ, ಅವಳು ತಕ್ಕ ದುಡ್ಡು ಇಟ್ಕೊಂಡು ಹೇಳ್ಕೊಂಡು ಹೋಗ್ತೀನಿ. ಓ, ಇಂಥವೇ ತಾರ ತಿಗಡಿ ತಂದಿಕ್ಲಿ ತಾಯಿ ಮಕ್ಕಳಿಗೆ. ಅವಳೆಂತಾಳಾಗ್ಯಾಳ ಅವಳು, ಇಂಥವೇ ಮಾಡೋದು. ಹೇಳ್ಕೊಂಡೋಗ್ಬೇಕು ಇವಾಗ, ಗೊತ್ತಾಗುತ್ತೆ ಅವ್ರ ಮುಂದಕ್ಕೆ. ಇಲ್ಲೂ ದಚ್ಚಿಕ್ತಾರೆ ಅವರು. ಇವಾಗ ಬರೀ ಇಂಥವ ತಾರ ತೆಗಡಿ ತಂದಿಕ ನಿಂತ್ಕೊಂಡವ್ರೆ. ವಯಸ್ಸಿ ಸರಿಯಾಗಿರ್ಬೇಕು. ಥೂ ಅಂತ ಜನ ಎಲ್ಲೋ ನೋಡ್ಲಿಲ್ಲ.
ಓಹೋ, ನೀನು ನೋಡು, ಇಷ್ಟು ದಿವಸ ಏನು ಅವ್ರು ಮಾಡಿರೋದು ಉಂಡೆ ಇಲ್ಲ, ಅವ್ರ ಮನೆಯಾಗ ಇಲ್ವೇ ಇಲ್ಲ ಅಮ್ಮಂಗೆ ಹೆಂಗೆ ಮಾತಾಡ್ತೀಯ?
ಏ, ನಾ ಪುಕ್ಸಟ್ಟೆ ಮುದ್ದೆ ತಿಂದಿಲ್ಲ ಕಣೋ ನಿಮ್ಮಂಗೆ. ನೀನು ನಿನ್ನ ಹೆಂಡ್ತಿ ಮಾಡ್ದಂಗೆ ನಾ ಪುಕ್ಸಟ್ಟೆ ಮುದ್ದೆ ತಿಂದಿಲ್ಲ. ನಾನು ನನ್ನ ಗಂಡ ಹೊಲ್ದಾಗು ಮನಿಯಾಗೂನು ಮಾಡಿದೀವಿ ಅಂದ್ರೆ ಜಿಟ್ಟೆಗೆ ಎದಿದೀವಿ, ಹಂಗೆ ಮಾಡಿದೀವಿ ನಾನು ನನ್ನ ಗಂಡ. ಹೋಗು. ನಾವು ಅಯ್ಯಂದಿರೋದು ಅವ್ರಿಗೇನು ತಟ್ಟಂಗಿರಲ್ಲ. ಅವ್ರು ಅನುಭವಿಸ್ತಾರೆ ಅಂದ್ರೆ ಅವಳಂತೂ ಥೂ, ನಿಮ್ಮಮ್ಮ ಹಾಳಾಗಿ ಹೋಗ್ತಾಳೆ. ನನ್ನ ಅಯ್ಯನ್ಸೇವಳೆ ಅಯ್ಯನ್ಸೇವಳೆ ಏನು ಬೇಡ, ನನ್ನ ಅಷ್ಟಿಷ್ಟು ಅಯ್ಯನ್ಸಿಲ್ಲ. ಅವನು ಹಂಗೆ ಏನು ಹಂಗೇನೆ ಹೆಂಡ್ತಿನ ಹಿಡ್ಕೊಂಡು ಒಯ್ದಂಗೆ ಒಯ್ದಂಗೆ ಒಯ್ದನ್ ನಿಮ್ಮ ಅಪ್ಪಯ್ಯ. ನಾನು ಅಷ್ಟು ಬೇಜಾರ ಮಾಡ್ಕೊಂಡಿದ್ದೀನಿ ನೋಡು, ನನ್ನ ಎದುರಿಗೆ ಚೆನ್ನಾಗಿ ಅನುಭವಿಸ್ತಾರೆ ನೋಡಿ ನಿಮ್ಮ ಅಪ್ಪ ನಿಮ್ಮಮ್ಮ.
ಇಲ್ಲ ದೇವಳ ಥರ ಇದು ಅದೇ ನಿಜ ಅಂದ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡುತ್ತೆ ನೋಡಿ. ನಮ್ಮ ಅಮ್ಮಣ್ಣ ನಿಂಗೆ ಮಾತಾಡಿದ್ರೆ ಯಾರನ್ನ ಏನಂದಾರು ಅಂಬೋದು ಒಂದಿಟು ಮರ್ಯಾದೆ ಬೇಡ್ವಿ ಇದಕ್ಕೆ.
ಯಾಕೆ ರತ್ನಕ್ಕ, ಯಾಕೆ, ಏನಾಯ್ತು, ಏನು ಗಲಾಟೆ? ಹೊಲಗೆ ಸಾಕ್ ಬಂದಿದ್ಲು, ಅದಕ್ಕೆ ನಿಮ್ಮ ಅತ್ತೆ ಬಿಡಲ್ಲ ಅಂತೂ ಅದಕ್ಕೆ ಗಲಾಟೆ ನಡೀತೈತಿ. ಅವನು ಬಂದವನಿ. ಅಕ್ಕ ಹೇಳೈತೆ ಗೇಯ್ತೀನಿ ಅಂತ ಅವನು ನೋಡು. ಓ, ಅವನು ಈಕ ಕೊಳ್ಳಿ ಅಂತಾನು, ಬೋಲು ಇದ್ರಂತ ಅನ್ಕಣೆ ಹೆಂಗಸ್ನಂತಾನೆಲ್ಲನ ಜಗಳ ತಂದಿಕ್ಕಕ್ಕೆ ಅವ್ರ ಅಪ್ಪಗಿನ ಒಂದಿಟ್ಟು ಮುಂದೆನೆ ಅವನು. ಅದಕ್ಕೆ ಅವಳೇನಂತ ಮಾತಾಡ್ತಾಳೆ, ಮಾತಾಡೋದು ಮಾತಾಡಲ್ಲ. ನೀನು ನಮ್ಮ ಅಪ್ಪಯ್ಯನ ಸರಿಯಾಗಿ ನೋಡ್ಕೊಂಡಿಲ್ಲ, ಅದಕ್ಕೆ ಮತ್ತು ನಮ್ಮ ದಡಮ್ಮ ಹೇಳೋದು ನೀನು ಅದೆಂಥದ್ದು ನೋಡ್ಕೋಬೇಕು ಅಂತಲೇನೆ ನಮ್ಮ ಅಪ್ಪಯ್ಯನ ಸಾವೈದಿದಿ, ನೋಡ್ಕೊಂಡಿಲ್ಲ ನೀನು ಸರಿಯಾಗಿ ಅಂತ ಮಾತಾಡ್ತಾಳೆ. ಅದಕ್ಕೇನೆ ನಾನಲ್ಲ ಕಣೆ, ನಿಮ್ಮ ದಡಪ್ಪ ದಡಮ್ಮ ಮಾಡಿದ್ದಿದ್ನ ಆವಾಗ ಆಸ್ಪತ್ರೆ ತೋರಿಸ್ಬೇಕಾಗುತ್ತೆ, ಸ್ಯಾನೆ ದುಡ್ಡಾಗುತ್ತೆ ಅಂತ ಅವ್ರ ಕೈ ಬಿಟ್ಟಿದ್ದು ನಾನಲ್ಲ ಅಂತ ಹೇಳಿ ಹೇಳ್ತಾಯ್ತು ನಿಮ್ಮ ಅತ್ತೆ. ಅದಕ್ಕೆ ನಾ ಮಾತ್ರ ಹೊಲ ಉಳ್ಮೆ ಮಾಡಕ್ಕೆ ಬಿಡಲ್ಲ ಅಂತೈತೆ. ಅದಕ್ಕೆ ನನಗೂ ಅಧಿಕಾರ ಐತೆ, ನಮ್ಮ ಅಪ್ಪ ಇಂದು ಏನು ನಿಮ್ಮಪ್ಪನ ಮನೆಯಿಂದ ತಂದಿದೀಯೆ ಅಂತ ಗಲಾಟೆ ಮಾಡ್ತಾ ಇದ್ದಾಳೆ. ಬಿಡಲ್ಲ, ಅದೇನು ಅವಳು ಕೋರ್ಟ್ಗೆ ಹಾಕಿ ಆಮೇಲೆ ಅವಳಂತೆ ಆದಗಳು ಮಾಡಿಕೆಂಬ್ಲೇಳು ಅಷ್ಟೇನೆ. ನೀವು ಮಾಡೋದು ಬೇಡ, ನಾವು ಮಾಡೋದು ಬೇಡ ಅಷ್ಟೇ. ನೀನು ಹಾಕಿರೋ ಬೆಳೆ ಎಲ್ಲ ಒಣಗ್ಬಿಡ್ಬೇಕು, ನೀನು ಏನೂ ಮಾಡ್ಕೊಡ್ದು. ನೀನು ಏನಾರು ಹೊಲ ಗೇಸು, ನಾನು ಬಂದು ತಡ್ಕೊಂಡು ನಿಂತ್ಕೊಂತೀನಿ ಅಷ್ಟೇನೆ. ಕೋರ್ಟ್ಗೆ ಹಾಕ್ತೀವ, ಆ ಕೋರ್ಟ್ನ ಬಗೆಹರಿಯತಕ ಇಬ್ರು ಮಾಡ್ಕೊಂಬದ್ ಬೇಡ. ಅದ್ಯಾಕೆ ನನ್ನ ಹೆಸ್ರಿನಾಗಿರೋದು ನಾನು ಮಾಡಿಸ್ತೀನಿ, ನಾನು ಮಾಡಿಸ್ತೀನಿ ಕಣೆ, ನಾನು ಮಾಡಿಸ್ತೀನಿ. ಅದು ನನ್ನ ಹೆಸ್ರಿಗೆ ಐತೆ ಅಂದಮೇಲೆ ನನಗೆ ಹಕ್ಕೈತೆ, ಅಧಿಕಾರ ಐತೆ ನನಗೆ. ಆಮೇಲೆ ನಿನ್ನ ತಕ ನಿನ್ನ ಬಾಗುಕ್ಕೆ ಹಾಕಿ ನಾನು ಆಮೇಲೆ ನೋಡ್ಕೊಂತೀನಿ. ಓ, ಇವೆಲ್ಲ ಬಿಟ್ಬಿಡ್ಬೇಕು ಯಾಕ? ಅವನು ಗಂಡು ಮಗ, ಅವನಿಗೆ ಅಧಿಕಾರ ಐತೆ ಕಣೆ. ಈಗ ಹೆಣ್ಮಗಳಾಗಿ ನಿನಗೂ ಅಧಿಕಾರ ಐತೆ. ಆದ್ರೆ ನೀನು ಹೆಣ್ಮಗಳು ಹೆಣ್ಮಗಳು ಥರ ಇದ್ರೆ ಕೊಡ್ತಾರೆ. ಹೆಣ್ಮಗಳು ಹಿಂಗಾಡಿರಿ ಎಂದನ ಬಾರಮ್ಮ ಒಂದು 15 ದಿನ ಇರ್ಬರುವಂತೆ ಅಂತ ಎಂದನ ಕರೆದಿದ್ದೀನಿ. ಹೋದ್ರು ಸಾಕು, ಯಮ್ಮ ಬಟ್ಟೆ ಒಳಗಿ ಮುಸ್ರೆ ತೊಳಿ. ಅವಳು ದಡಮ್ಮ ಹೇಳ್ಕೊಟ್ಟವಳೆ ಏನೋ. ರಾಮ ರಾಮ ರಾಮ, ಹೋದ್ರೆ ಒಂದು ಚೆನ್ನ ಕುಂಡ್ರಿಸ್ತಿರ್ತಿರ್ಲಿಲ್ಲ, ಒಂದಿಟ್ಟು ಉಂಬಾಕಿಕ್ತಿರ್ಲಿಲ್ಲ. ಅಯ್ಯೋ, ನಮ್ಮ ಅಮ್ಮ ಬಂದಾಳಂತ ಎಂದು ಒಂದು ಕೊಳಿಕ್ ಒಯ್ದಿದ್ಯಾ ನೀನು ನಿನ್ನ ಹಣೆ ಬರಕ್ಕೆ? ಹಾಂ ಹೇಳಿ, ಅವ್ರು ಹೋಗ್ಲಿ. ಅಯ್ಯೋ, ನಮ್ಮ ದಡಪ್ಪ ದಡಮ್ಮೆ ಬಂದ, ನಮ್ಮ ದಡಪ್ಪ ದಡಮ್ಮೆ ಅಂತ ನಿಕ್ಕೆಂತಾಳೆ. ಬಿಡಬಾರ್ದು, ಆಗ ನಿಷ್ಠೂರೆಲ್ಲ ಆಗಿದೀವಿ, ಬಿಡ್ಲೇಬಾರ್ದು. ಏನಾಗುತ್ತೋ ಆಗ್ಲಿ, ನೋಡೇ ಬಿಡೋಣ. ಬಿಡಲ್ಲ. ಹಾಂ, ಅದ್ಯಾಕೆ ಬಿಡ್ತೀನಿ ನಾನು? ಹಾಕ್ಲಳು ಆ ಕೋರ್ಟ್ಗಾಕ್ ತಕೊಂಬ್ಲಳು. ಅವ್ರ ಅಪ್ಪಯಿಂದ ತಿರಿಕೆ ಮಂಗಿದ್ರೆ ಅವ್ಳು ಕೋರ್ಟ್ಗಾಕ್ ತಕಬ್ಬೇಕು ಅಂತಳು. ಮಾತಾಡಬಾರ್ದು. ಮುಂದಾಗ್ಲೇ ಬಂದವಳು ಟ್ಯಾಕ್ಟ್ರಿ ತಗೊಂಬಂದು ಗೇಸದಲ್ಲ.
ನಮ್ಮಮ್ಮ ಹೋದ್ರೆ ಹಂಗೇನೆ ಮನೆ ಕೆಲಸ ತರ್ಕೊಂಡಂಗೆ ಕಾಮರು. ಇವ್ರು ಹೋದ್ರೆ ಎಷ್ಟು ಇದನ್ನ ಮಾಡಾಳು. ಹ್ಞೂ, ನಮ್ಮ ಅಕ್ಕಯ್ಯ ನನ್ನಂತೂ ಏ ಹಂಗೆ ಕೆಲಸ್ತಾನಿದ್ದಂಗೆ ಏನು ಹಂಗೆ ಹೋಗ್ಯದೀವಿ ಅಂದ್ರೆ ಥೋ, ನಾವು ಅದಕ್ಕೆ ಮತ್ತೆ ಹೋಗ್ತಾನೆ ಇರಲಿಲ್ಲ. ಏನೋ ನಾನು ನಮ್ಮ ಕಷ್ಟಪಟ್ಟು ಇಲ್ಲೇ ಮಾಡ್ಕೊಂಡು ತಿಂತಿದ್ವಿ. ಹ್ಞೂ, ಅದಕ್ಕೆ ಹೋಗ್ತಾನೆ ಇರಲಿಲ್ಲ. ಓಟು ಹೋದ್ರು ಯಾರು ಇರ್ತಾವ ಸಲ ಅಲ್ಲ ಅಂತ. ದಡಪಾಯಿ ದಡಮ್ಮನ ಮೇಲೆ ಇರೋದು ಪ್ರೀತಿ ಅಮ್ಮನ ಮೇಲೆ ಇಲ್ಲ.
ಅವ್ರು ನನ್ಗೆ ಆಗ್ಯಾರ, ಅದಕ್ಕೆ ಮತ್ತು ನಮಗೂ ಅವರು ಅಂದ್ರೆ ಇಷ್ಟ. ಹ್ಞೂ, ನಮ್ಮಮ್ಮ ಏನು ನಮ್ಮ ಕಷ್ಟ ಸುಖ ನೋಡೈತಿ, ಇನ್ನೊಂದು ಸೀರೆ ಉಡ್ಸೈತಿ.
ಎಲ್ಲ ತಗೊಂಡವನೇ ದಡಪ್ಪಯ್ಯ ನಮ್ಮ ಅಪ್ಪನ ತೋಟದ ದುಡ್ಡೆಲ್ಲ ಉಡ್ಸಿ ಅವನು ಸೀರೆನ ಸೀರೆ ಹೊಡಿಸ್ತಾ ಇಟ್ಕೆ ಈಟಾಗ್ಲಾಗೈತಿ. ಹ್ಞೂ, ಯಾತನ ಒಂದಿಟ್ಟು ಮಾತಾಡ್ಸಿ ಆ ದಡಮೈ ಬಂಗಳಿ ಮಾತಾಡ್ತಾಳಲ್ಲ, ಅದಕ್ಕೆ ಆ ದಡಮೈ ಕಂಡ್ರೆ ಇವಳಿಗೆ ಹಂಗೇನೆ ಈಟಾಗ್ಲಾಗ್ಬಿಡ್ತಿ, ದಡಮೈ ದಡಮೈ ಅಂತ.
ಅವಳ್ದು ಒಳಗ್ಲು ಧೂಳುಕು ಗೊತ್ತಿಲ್ಲ. ಹ್ಞೂ, ಏನು ಎತ್ತ ಅಂತ. ಓ, ಅವಳು ಎಂತಾಳು ನಮ್ಮ ಅತ್ತೆ. ಹ್ಞೂ, ಅಲ್ಲಿ ಏನೋ ಒಂದಿಟ್ಟು ಅವಳಿಗೆ ಕೆಲಸ ಆಗ್ಬೇಕಮ್ಮಂಗಿದ್ರೆ ಮಾತ್ರ ಅವಳು. ಹಾಂ, ಏನು ಇಲ್ವಾ? ಅವಳು ಹೆಂಗೆ ಒಬ್ಬ ಭಾರಿ ಇದ್ದಾಳೆ ನಮ್ಮ ಅತ್ತೆ. ಅವಳು ನಮ್ಮ ಅತ್ತೆ ನೋಡಿದ್ರೆ ನನಗೆ ಎಲ್ಲೆಲ್ಲದೂ ಉರಿ ಬಂದ್ಬಿಡುತ್ತೆ. ಒಳ್ಳೆಯವಳಲ್ಲ ಅವಳು. ಹ್ಞೂ, ನಮ್ಮ ಅತ್ತೆ ಕಂಡ್ರೆ ಆಗಲ್ಲ ನನಗೆ. ಅದಕ್ಕೆ ಮತ್ತೆ ನನಗೆ ಅವಳು ನೋಡ್ಬಿಟ್ರೆ ಅಷ್ಟು ಸಿಟ್ಟು ಬರೋದಿಲ್ಲ. ಅದೇ ಮತ್ತೆ ಏನೋ ಗೊತ್ತಿಲ್ದಲ್ಲೇ ಮಾತಾಡ್ತಾಳೆ. ಹ್ಞೂ, ಅವ್ರಿಗೆ ಒಂಥರ. ಅಯ್ಯೋ, ನನ್ನಂತೂ ಹೋದ್ರೆ ಎಷ್ಟು ಇದು ಮಾಡ್ಯಾಳ ಗೊತ್ತೇ? ಅಯ್ಯಪ್ಪ, ಎಂದೇನೋ ಅಮ್ಮ ಬಂದಾಳಂತ ಒಂದು ಏನು ನೀನು ಒಂದು ನಿನ್ನ ಹಣೆ ಬರೋಕೆ ಯಾಕೆ ಮಾಡಿಕ್ಕಿದೀಯ? ಹೋದ್ರೆ ಯಾಕನ ಬರ್ತಾರಮ್ಮ ಸಿಟ್ಟು ಸಿಟ್ಟಾಗಳು. ಹೋಗ್ರಿ, ಯಾಕೈದ್ರಿ ನಾನು ಹೋಗ್ರಿ ಅಂಬ. ನಾವೇನೋ ಮಗಳ ಮನೆ ಬಿಡು, ಮೊಮ್ಮಕ್ಕಳು ಅಂತ ಒಂದಿನ ಇದ್ದು ಬರೋಣ ಅಂತ ಹೋದ್ರೆ ಎಷ್ಟು ಇದನ್ನ ಮಾಡಾಳು. ಮೊಮ್ಮಕ್ಳು ಅಂತ ಏನು ನೋಡ್ಕೊಂಡಿದ್ದೀ ನೀನು? ಆ, ಏನು ನೋಡ್ಕೊಂಡಿದೀಯ? ನೋಡ್ಕೊಂಡಿಲ್ವೇನೆ? ನೋಡ್ಕೊಂಡಿಲ್ವೇ? ಸುಮ್ಮನೆ ಮಾತಾಡ್ಬೇಡ. ನೋಡ್ಕೊಂಡಿದ್ದೀನಿ. ಓ, ಏನು ನೋಡ್ಕೊಂಬದಲ್ಲೇ ನಾನು ನೋಡ್ಕೊಂಬದಲ್ಲೇ ದೊಡ್ಡವ. ಏ, ನಾನು ನೋಡ್ಕೊಂಡು ಹೇಳು, ನಿಮ್ಮ ದಡಮಯ್ಯನ ನೋಡ್ಕೊಂಡಿರ್ಬೋದು. ಬಟ್ಟೆ ಪಟ್ಟೆ ಎಲ್ಲ ಒಗ್ದಾಕಿರೋಳು ನಾನು. ಅವಳೆಲ್ಲನ ಹಿಂಗೆ ಒಂದು ಚಣನ ಹತ್ರ ಪತ್ರ ಹಿಂಗೆ ಇಟ್ಕೊಂಡು ಹಿಂಗೆ ಒಂದು ಚಣ ಜೋಗುಳ್ಸಿರಕ್ಕೆ ನಿನ್ನ ದಡಮೈ ನೋಡ್ಕೊಂಡವಳೆ ಅಂತೀಯ. ಅವಳು ಏಳು ಬಟ್ಟೆ ಉಚ್ಚ ಬಟ್ಟೆ ಒಗ್ದಿದ್ರೆ ಅವಳು ಹೆಂಗ್ಸು. ಹಾಂ, ನಾನೆಲ್ಲ ನಮ್ಮ ಬಟ್ಟೆ ಬರೀ ಎಲ್ಲ ಒಗ್ದಾಕ್ಕೊಂಡು ನಾನು ನೋಡ್ಕೊಂಡಿರೋದು ನಾನು. ಓಹೋ ಹೋ, ಬಿಡು, ಅದನ್ನೆಲ್ಲ ಹೇಳೋದು ಬೇಡ. ನಾನು ನೋಡ್ಕೊಂಡಿಲ್ವಾ ಬಿಡು, ಆ ದೇವ್ರ ಇದೆ ಮ್ಯಾಲೊಬ್ಬ ಪರಮಾತ್ಮ ನೋಡ್ತಿರ್ತಾನೆ. ಹಾಂ, ಅವ್ನು ನೋಡಿದ್ರೆ ಸಾಕು, ಏನು ಯಾರೇನು ಹೇಳ್ಬೇಕು ಅಂಬೋದೇನಿಲ್ಲ. ಹಾಂ, ಸಾಕು, ನಾವೊಬ್ಬ ನೋಡಿದ್ರೆ ಸಾಕು ನನಗೆ. ನಿನ್ನ ನೋಡ್ಕೊಂಡಿಲ್ವಾ ಬೇಡ ಬಿಡು, ನನಗೆ ನೀನು ನೀನು ಹೇಳೋದು ಬೇಕಾಗಿಲ್ಲ. ಆ ದೊಡ್ಡಮ್ಮನ ಮಾತು ಕೇಳಿ ಹಿಂಗೆ ಮಾತಾಡ್ತಾಳೆ ನೋಡ್ರಿ ಇವಳು. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.